ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಾರ್ವಜನಿಕರು ಹಕ್ಕಿ ಜ್ವರದ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ. ಈವರೆಗೆ ಜಿಲ್ಲೆಯಲ್ಲಿ ಹಕ್ಕಿ ಜ್ವರದ ಬಗ್ಗೆ ವರದಿಯಾಗಿಲ್ಲ. ಈಗಾಗಲೇ ಮುಂಜಾಗ್ರತೆ ವಹಿಸಲು ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಜಿಲ್ಲಾಧಿಕಾರಿ ಆರ್ ಲತಾ ಸ್ಪಷ್ಟಪಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರ ಹೊರವಲಯದ ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಗುರುವಾರ ಎರಡು ವಲಸೆ ಪಕ್ಷಿಗಳು ಮೃತಪಟ್ಟಿದ್ದು, ಮೃತಪಟ್ಟ ಹಕ್ಕಿಗಳನ್ನು ಬೆಂಗಳೂರಿನಲ್ಲಿರುವ ಪಶು ಆರೋಗ್ಯ ಮತ್ತು ಜೈವಿಕ ಸಂಶೋಧನಾ ಸಂಸ್ಥೆಯ ಪರೀಕ್ಷಾ ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಇಪ್ಪತ್ತೈದು ದಿನಗಳ ಹಿಂದೆ ಇದೇ ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಮೃತಪಟ್ಟಿದ್ದ ಎರಡು ಹಕ್ಕಿಗಳನ್ನು ಪರೀಕ್ಷೆಗೆ ಕಳುಹಿಸಲಾಗಿತ್ತು. ಪರೀಕ್ಷಾ ವರದಿ ಪ್ರಕಾರ ಈ ಎರಡು ಹಕ್ಕಿಗಳು ಯಾವುದೇ ಸೋಂಕಿನಿಂದ ಮೃತಪಟ್ಟಿರುವುದಿಲ್ಲ ಅಂತ ದೃಢಪಟ್ಟಿದೆ. ಹಾಗಾಗಿ ಜಿಲ್ಲೆಯ ನಾಗರಿಕರು ಹಕ್ಕಿ ಜ್ವರದ ಬಗ್ಗೆ ಹೆದರಬೇಕಾಗಿಲ್ಲ. ಈಗಾಗಲೇ ಜಿಲ್ಲೆಯ ಎಲ್ಲ ಕಡೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಮುನ್ನೆಚ್ಚರಿಕೆಯನ್ನು ವಹಿಸಲಾಗಿದೆ. ನಾಗರಿಕರು ವದಂತಿಗಳಿಗೆ ಕಿವಿಗೊಡಬೇಡಿ ಅಂತ ಹೇಳಿದ್ದಾರೆ.
ಈ ದಿನ ಕೆಲವು ಮಾಧ್ಯಮಗಳಲ್ಲಿ ಹಕ್ಕಿಗಳದ್ದು ಕೆಲವು ನಮ್ಮ ಚಿಕ್ಕಬಳ್ಳಾಪುರ ಏನು ಅಮಾನಿ ಗೋಪಾಲಕೃಷ್ಣ ಕೆರೆ ಇದೆ, ಅಲ್ಲಿ ಕೆಲವು ಹಕ್ಕಿಗಳು ಸತ್ತಿದೆ ಅಂತ ಹೇಳ್ಬಿಟ್ಟು ಆ, ಸ್ವಲ್ಪ ಪ್ರಚಾರ ಆದದ್ದು ನಾನು ಗಮನಿಸ್ಪಟ್ಟೆ ಮಾಧ್ಯಮದಲ್ಲಿ. ಬಟ್ ಆ ಥರದ್ದು ಯಾವುದೇ ಆ, ನಮ್ಮ ಡಿಸ್ಟಿಕ್ನಲ್ಲಿ ಆಗಿಲ್ಲ. ಯಾವುದೇ ಹಳ್ಳಿನಲ್ಲಿ ಯಾವುದೇ ಹಕ್ಕಿಗಳು ಆ, ಸತ್ತಿರೋ ಮಾಹಿತಿ ಬಂದಿಲ್ಲ. ಅಮಾನಿ ಗೋಪಾಲಕೃಷ್ಣ ಕೆರೆನಲ್ಲಿ ಇವತ್ತು ಎರಡು ಪಕ್ಷಿಗಳು ಸತ್ತಿದೆ. ಅದನ್ನು ನಾವು ಟೆಸ್ಟ್ಗೂ ಕಳಿಸಿದ್ದೀವಿ ಬೆಂಗಳೂರಿಗೆ, ಏನು ವೆಟರ್ನರಿ ಡಿಪಾರ್ಟ್ಮೆಂಟು ಇದಕ್ಕೆ ಲ್ಯಾಬ್ಗೆ. ಈ ಹಿಂದೆ ಇಪ್ಪತ್ತೈದು ದಿನ ಹಿಂದೆ ಕೂಡ ಅಲ್ಲಿ ಎರಡು ಪಕ್ಷಿಗಳು ಏನು ಮೈಗ್ರೇಟೆಡ್ ಬರ್ಡ್ಸ್ ಇದ್ದಾವೆ, ಅವು ಸತ್ತಿದ್ವು. ಅದನ್ನು ನಾವು ಟೆಸ್ಟ್ ಕಳಿಸಿದ್ವಿ. ಅದು ಯಾವುದೇ ಥರ ಇನ್ಫೆಕ್ಷನಿಂದ ಅಥವಾ ಯಾವುದೇ ಆ, ಹಕ್ಕಿ ಜ್ವರ ಅಲ್ಲ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಕೂಡ ಆಗಿದೆ. ಮಾಮೂಲಿ ಅದರಲ್ಲಿ ವರ್ಮ್ ಇತ್ತು, ಸೊ ಅದು ನ್ಯಾಚುರಲ್ ಡೆತ್ತಿಂದ ಆಗಿತ್ತು ಅಂತ ಹೇಳಿ ಕೂಡ ಕನ್ಫರ್ಮ್ ಆಗಿದೆ. ಸೊ ಇದು ಕೂಡ ಟೆಸ್ಟ್ ಕಳಿಸಿದ್ದೀವಿ. ಬೇರೆ ಇನ್ಯಾವುದೇ ಆ, ಹಳ್ಳಿಗಳಲ್ಲಾಗಲಿ ಅಥವಾ ಯಾವುದೇ ಪ್ರದೇಶಗಳಲ್ಲಾಗಲಿ ಯಾವುದೇ ಡೆತ್ತು, ಬರ್ಡ್ಸ್ ಡೆತ್ ಆಗಿರೋದು ನಮಗೆ ವರದಿ ಆಗಿಲ್ಲ. ನಾವು ಭಾಳ ಕಟ್ಟೆಚ್ಚರ ವಹಿಸಿದ್ದೀವಿ. ಸೊ ಯಾರೇ ಆತಂಕ ಪಡುವ ಅವಶ್ಯಕತೆ ಖಂಡಿತ ಆ್ಯಸ್ ಆಫ್ now ಇಲ್ಲ.